ನೋಡ್ತೀರಾ?
ಹಾ ಸರ್, ನೋಡ್ತೀನಿ.
ಓಕೆ, ಏನ್ ಇಷ್ಟ ಆಗುತ್ತೆ ಅಂತ ಈ ಸೀಸನ್ ಅಲ್ಲಿ? ಯಾರ ಕಂಡ್ರೆ ಇಷ್ಟ ಅಂತ?
ಸೊ ನಾ ಬೇಸಿಕಲಿ ಕನ್ನಡ ಬಿಗ್ ಬಾಸ್ ನೋಡೋದೇ ಸುದೀಪ್ಗೋಸ್ಕರ. ಸೊ ಅವರು ಸ್ಯಾಟರ್ಡೆ ಸಂಡೇ ಅವ್ರು ಏನ್ ಬರ್ತಾರಲ್ಲ, ಅವ್ರ ಮಾತುಗಳನ್ನ ಕೇಳೋಕ್ಕೋಸ್ಕರ ನಾವು ಬಿಗ್ ಬಾಸ್ ನೋಡೋದು.
ಓಕೆ,
ಅದನ್ನ ಬಿಟ್ರೆ ಡೈಲಿ ಏನು ನಾವೇನ್ ನೋಡೋದಿಲ್ಲ ಬಿಗ್ ಬಾಸ್.
ನೋಡಲ್ವಾ?
ಹಾ.
ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ನನಗೆ ಯಾಕೋ ಇನ್ನೂ ಡೌಟ್ ಅನ್ಸುತ್ತೆ. ಯಾಕಂದ್ರೆ ಅವರು ರೀಸೆಂಟ್ ಬೇರೆ ಚಾನಲ್ ಮ್ಯಾಕ್ಸ್ ಹಿಟ್ ಆದ್ಮೇಲೆ ಅವ್ರೇನ್ ಇಂಟರ್ವ್ಯೂ ಕೊಟ್ಟಿದಾರಲ್ಲ, ಅದ್ರಲ್ಲೆಲ್ಲ ಅವ್ರು ಹೇಳಿರೋ ಮಟ್ಟಿಗೆ ನೋಡಿದ್ರೆ ಅವರು ರೆಸಿಗ್ನೇಷನ್ ಕೊಟ್ಟಿದ್ದಾರೆ, ಬಟ್ ಇನ್ನೂ ಚಾನಲ್ ಅಕ್ಸೆಪ್ಟ್ ಮಾಡಿಲ್ಲ. ಸೊ ಈ ವರ್ಷ ಹೇಗಾಯ್ತಲ್ಲ, ಅವ್ರು ಲಾಸ್ಟ್ ಮೂಮೆಂಟಿಗೆ ಹೋಗಿ ಮಾತಾಡಿ ಕನ್ವಿನ್ಸ್ ಮಾಡಿದ್ರ, ಈ ಸಲ ಮತ್ತೆ ಕನ್ವಿನ್ಸ್ ಮಾಡ್ಬೋದು ಅಂತ ಅನ್ಸುತ್ತೆ. ಆಮೇಲೆ ಅವ್ರ ತಾಯಿ ಆಸೆನ ಕೂಡ ಬಿಗ್ ಬಾಸ್ ನ ನೋಡ್ಬೇಕು ಅಂದ್ರೆ ಆ ಶೋ ಒಪ್ಕೊಂಡಿದ್ದೆ ತಾಯಿಗೋಸ್ಕರ.
ಇಷ್ಟ. ಹೌದು,
ಸೊ ಹಾಗಾಗಿ ಮತ್ತೆ ವಾಪಸ್ ಅವ್ರ ತಾಯಿಗೋಸ್ಕರನಾರು ಮತ್ತೆ ಮಾಡ್ಬೋದು ಅಂತ ಅನ್ಸುತ್ತೆ.
thank you bro.
Thank you.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತು.
ಹಾ.
ಹನುಮಂತ ಜೊತೆ ಧನು ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏ, ಅವ್ರು ಚೆನ್ನಾಗ್ ಆಡ್ತಾರ ಬ್ರೋ. ನಾಕ್ ಇದು ಜೋಕ್ಸ್ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಹಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು?
ಹಾ, ನಮ್ಮ ತ್ರಿವಿಕ್ರಮ್.
ಗೆಲ್ಬಾರ್ದಾ?
ಹಾ.
ಯಾಕೆ ಅಂತ?
ಏ, ಅವ್ ಮಾತಾಡೋದೆಲ್ಲ ಸರಿಗಿರಲ್ಲ ಬ್ರೋ. ನಿನ್ನೆ ನೋಡಿದ್ರಲ್ಲ ಮಂಜುಗ್ ಹೆಂಗಂದ್ರು, ಅದಕ್ಕೆ.
ಓಕೆ, ಮಂಜುದು ಹೇಗ್ ಆಟ ಆಡ್ತಿದಾರೆ ಅಂತೀರಾ?
ಚೆನ್ನಾಗ್ ಆಡ್ತಾರ ಬ್ರೋ.
ಮಂಜು, ಗೌತಮಿ.
ಹಾ, ಅವ್ರು ಚೆನ್ನಾಗ್ ಆಡ್ತಾರೆ.
ಓಕೆ, ಈಗ ಭವ್ಯ ಅವ್ರ ಜೊತೆಗೆ ಇರ್ತಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾರು?
ತ್ರಿವಿಕ್ರಮ್ ಜೊತೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏ, ಅವ್ರು ಬೇಡ ಬ್ರೋ, ಅವ್ರು ಬರೀ ಸಿಟ್ ಸಿಟ್ಟಾಗಿ ಮಾತಾಡ್ತಾರ, ಓವರ್ ಆಗಿ ಮಾಡ್ತಾರ ಬ್ರೋ ಎಲ್ಲ.
ಬೇಡ ಬೇಡ ಅಂತೀರಾ?
ಹಾ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಆ, ಮಂಜಣ್ಣ, ಹನುಮಂತ. ಹಾ, Hanumantha.
Hanumantha winner. Thank you bro. Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಯಾಕೆ ಅಂತ?
ಚೆನ್ನಾಗಿ ಆಡ್ತಾ ಇದ್ದಾನೆ ಹುಡುಗ.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೈತ್ರ.
ಯಾಕೆ?
ಬರೀ ಇದು ಬಾಯಿ ಮಾಡ್ಕೊಂಡು ಕಿರ್ಚ್ಕೊಂಡು ಸ್ವಲ್ಪನೂ ಚೆನ್ನಾಗಿಲ್ಲ ಸರ್ ಅವ್ರ ಆಟ.
ಓಕೆ, ಈ ಮಂಜಣ್ಣ ಮತ್ತೆ ಗೌತಮಿ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರು ವೇಷ್ ಬಾಡಿಗಳು ಸರ್ ಅವರು ಇಬ್ರು.
ವೇಸ್ಟ್.
ಹೌದು.
ತ್ರಿವಿಕ್ರಮು
ಬರೀ ನಾಟಕ ಮಾಡ್ತಾರೆ ಅವ್ರು ಅಷ್ಟೇ.
ಮತ್ತೆ ಭವ್ಯ ಇದ್ದಾರೆ,
ಅವ್ರು ಬರೀ ಬಕೆಟ್ ಹಿಡಿತಾರೆ ಸರ್ ಅಷ್ಟೇ.
ಬಕೆಟ್ ಅಂತೀರಾ?
ಅಷ್ಟೇ ಸರ್.
ಓಕೆ, ಈಗ ಯಾರು ಹನುಮ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಹನುಮಂತು, ಧನರಾಜು.
ಓಕೆ, ರಜತ್ ಬಗ್ಗೆ ಏನ್ ಹೇಳ್ತೀರಾ? ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದ್ರು.
ಚೆನ್ನಾಗಿ ಆಡ್ತಾ ಇದಾರೆ ಸರ್. ಆದ್ರೆ ಫಸ್ಟ್ ಇಂದ ಕಷ್ಟ ಬಿತ್ಕೊಂಡು ಆಡ್ಕೊಂಡ್ ಬಂದವ್ರೆ.
ಓಕೆ,
ಹನುಮಂತನು ಪರವಾಗಿಲ್ಲ, ಮತ್ತೆ ಧನರಾಜು ಇವಾಗ ಪರವಾಗಿಲ್ಲ, ಆಟ ಚೆನ್ನಾಗಿದೆ ಸರ್ ಅವ್ರದ್ದು.
ಚೆನ್ನಾಗಿದೆ ಅಂತೀರಾ?
ಹೌದು ಸರ್.
ಅಂದ್ರೆ ಟಾಪ್ 5 ಅಲ್ಲಿ ಇರ್ಬೋದು ಅಂತೀರಾ ಏನು ಧನರಾಜು?
ಧನರಾಜು, ಹನುಮಂತು, ಆಮೇಲೆ ಇನ್ನೊಬ್ರು ಮೋಕ್ಷಿತನು ಪರವಾಗಿಲ್ಲ ಸರ್.
ಹೌದು, ಮೋಕ್ಷಿತ ಹೇಗೆ ಆಟ ಆಡ್ತಿದಾರ ಅಂತೀರಾ?
ಸರ್, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆದ್ರೆ ಸ್ವಲ್ಪ ಮೈಂಡ್ ಗೇಮ್ ಆಡ್ಬೇಕು ಸರ್ ಅಷ್ಟೇ ಅವರು.
ಓಕೆ, ಅವರ ಮೈಂಡ್ ಗೇಮ್ ಮಾಡಿದ್ರೆ ಟಾಪ್ 5 ಬರ್ತಾರಾ?
ಬರ್ಬೋದು sir.
Thank you.
Thank you.
Kannada Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ರಜತ್.
ರಜತ್. ರಜತ್ ಬಂದ್ಮೇಲೆ ಬಿಗ್ ಬಾಸ್ ಆಕ್ಟಿವ್ ಆಗಿದೆ ಅಂತೀರಾ ಅಥವಾ ಹೇಗೆ?
ಫುಲ್ ಆಗಿದೆ ಬ್ರೋ. ಅವ್ನು ಮಾತಾಡೋ ಸೈಕ್ಗಳು ಮಾತಾಡ್ತಾನೆ, ಯಾವಾಗ ಏನೇನ್ ಬೇಕೋ ಎಲ್ಲ ಮಾತಾಡ್ತಾನೆ ಬ್ರೋ ಅವನು.
ಓಕೆ, ಅವ್ರ ಬಾಸು ಚೈತ್ರ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವಳು ದೊಡ್ಡ ಬಾಯಿ ಬಡಿಕೆವಳು, ಬಾಯಿ ಬಿಟ್ರೆ ಲಬ ಲಬ ಅನ್ನೋದೇ.
ಓಕೆ,
ಅದು ಬಿಟ್ರೆ ಏನಿಲ್ಲ, ಆಕ್ಟಿವಿಟೀಸ್ ಏನಿಲ್ಲ ಬಿಗ್ ಬಾಸ್ ಮನೆಯಲ್ಲಿ.
ಹಾಗಾದ್ರೆ ಬಕೆಟ್ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಬಕೆಟ್ ಬಂದು.
ಹೇಮಂತ್.
ಭವ್ಯ ಬ್ರೋ.
ಭವ್ಯ.
ಹಾ.
ಹೌದು, ಭವ್ಯ ಅದು ತ್ರಿವಿಕ್ರಮ್ ಫ್ರೆಂಡ್ಶಿಪ್ ಅಂತೀರಾ, ಲವ್ ಅಂತೀರಾ?
ಲವ್ ಸಹ ಕಾಣಿಸ್ತೈತೆ, ಸ್ವಲ್ಪ ಫ್ರೆಂಡ್ಶಿಪ್ ತರನ ಕಾಣಿಸ್ತಾ ಇದೆ.
ಫ್ರೆಂಡ್ಶಿಪ್ ತರ ಕಾಣಿಸುತ್ತೆ.
ಹಾ.
ಓಕೆ, ಇವಾಗ ಯಾರು ಮಂಜಾನ ಮತ್ತೆ ಗೌತಮಿ ಇದಾರೆ.
ಹಾ.
ಆಟ ಹೇಗಿದೆ ಅಂತೀರಾ?
ಇವಾಗ ಚೆನ್ನಾಗಿದೆ, ಇಬ್ರು ದೂರ ಆಗಿದ್ದಾರೆ. ಇವಾಗ ನೋಡ್ಬೇಕು ಮೊದ್ಲು ಇನ್ನ ಮುಂದೆ ಏನಾಗುತ್ತೆ ಆಟ ಅಂತ.
ಮುಂದೆ ಏನಾಗುತ್ತೆ ಅಂತ ನೋಡ್ಬೇಕಾ?
ಹಾ, ನೋಡ್ಬೇಕು.
ಓಕೆ, ಟಾಪ್ 5 ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್ ಬರ್ಬೋದು.
ತ್ರಿವಿಕ್ರಮ್.
ತ್ರಿವಿಕ್ರಮ್, ಮಂಜಣ್ಣ.
ಓಕೆ, ಹನುಮಂತು ಮತ್ತೆ ಧನು ಬಗ್ಗೆ ಏನ್ ಹೇಳ್ತೀರಾ?
ಅವರಿಬ್ರು ಒಳ್ಳೆ ಫ್ರೆಂಡ್ಸ್ ಬ್ರೋ.
ಓಕೆ.
ಆಚೆನೂ ಒಳ್ಳೆ ಬಾಂಡಿಂಗ್ ಇರುತ್ತೆ ಅವರಿಬ್ಬರದು.
ಆಚೆ ಒಳ್ಳೆ ಬಾಂಡಿಂಗ್ ಇರುತ್ತೆ ಅಂತೀರಾ?
ಅಷ್ಟೇ, ಒಳ್ಳೆ ಬಾಂಡಿಂಗ್ ಇರುತ್ತೆ ಅಷ್ಟೇ.
Okay bro, thank you.
ಹಾ, thank you bro.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ರಜತ್.
ರಜತ್. ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಹೇಗೆ ಆಡ್ತಿದ್ದಾರೆ?
ಚೆನ್ನಾಗಿ ಆಡ್ತಿದ್ದಾರೆ ಬ್ರೋ.
ಚೆನ್ನಾಗಿ ಆಡ್ತಿದ್ದಾರಾ? ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂದ್ರೆ ಚೈತ್ರ.
ಚೈತ್ರ. ಓಕೆ, ಚೈತ್ರ ಅವರು ಈಗ ಟಾಪ್ ಅದು ಟಿಕೆಟ್ ಫಿನಾಲೆ ನಡೀತಿದೆ.
ಹಾ.
ಯಾರು ತಗೋಬಹುದು ಅಂತೀರಾ ಟಿಕೆಟ್?
ಮಂಜು.
ಮಂಜುನಾ?
ಮಂಜು.
ಹೌದು, ಅವರು ಗೌತಮಿ ಜೊತೆ ಹೇಗಿರ್ತಾರೆ?
ಗೌತಮಿ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ.
ಫ್ರೆಂಡ್ಲಿ ಆಗಿರ್ತಾರ. ತ್ರಿವಿಕ್ರಮ್ ಭವ್ಯ ಜೊತೆಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಭವ್ಯ ಜೊತೆಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಏನಿಲ್ಲ.
ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಓಕೆ, ಹನುಮಂತು ಮತ್ತೆ ಧನರಾಜು?
ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಿದಾರೆ ಅಂತೀರಾ? Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದು ಯಾರು?
ಮಿಯಾ ಖಲೀಫಾ.
ಮಿಯಾ ಖಲೀಫಾ.
ಹಾ.
ಅವ್ರು ಬಿಗ್ ಬಾಸ್ ಬಂದ್ರೆ ಹೇಗಿರುತ್ತೆ? ಕನ್ನಡ ಬಿಗ್ ಬಾಸ್ ಬಂದ್ರೆ?
ಫುಲ್ ಸೆಕ್ಸಿ ಆಗಿರುತ್ತೆ. ಬಟ್ಟೆ ಬಿಚ್ಕೊಂಡು ನೋಡೋಗ ಅವ್ಳು ನೋಡ್ತೀರಿ, ಫುಲ್ ಸೆಕ್ಸಿ ಆಗಿರುತ್ತೆ ಬ್ರೋ. ಬಟ್ಟೆ ಬಿಚ್ಕೊಂಡು ನೋಡ್ತೀರಿ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ ಅಣ್ಣ.
ಓಕೆ, ಯಾರು ಇಷ್ಟ ನಿಮ್ಗೆ?
ಹನುಮಂತ.
ಯಾಕೆ?
ಅದು ಕರ್ನಾಟಕದ ಹುಲಿ ಅದು.
ಕರ್ನಾಟಕ.
ಅದಕ್ಕೆ ಹುಲಿ, ಅದಕ್ಕೆ ಇಷ್ಟ.
ಯಾರು ಇಷ್ಟ ಆಗಲ್ಲ?
ಹಾ?
ಯಾರು ಇಷ್ಟ ಆಗಲ್ಲ?
ಅದೆಲ್ಲ ಗೊತ್ತಿಲ್ಲ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸ್ವಾಮಿ, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವರೇಟ್?
ನಮ್ಮ ಫೇವ್ರೇಟ್ ಹನುಮಂತ ಅವರು.
ಯಾಕೆ?
ಅವರು ತುಂಬಾ ಚೆನ್ನಾಗ್ ಆಡ್ತಾರೆ, ಯಾರ ಹತ್ರನೂ ಜಗಳ ಮಾಡೋದಿಲ್ಲ, ಅದಕ್ಕೆ.
ಅದಕ್ಕೆ ಫೇವರೇಟ್.
ಹಾ.
ಓಕೆ, ಯಾರು ಚೆನ್ನಾಗ್ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಇವ್ರು ಚೈತ್ರ.
ಚೈತ್ರ ಚೆನ್ನಾಗ್ ಆಡಲ್ವಾ?
ಚೆನ್ನಾಗ್ ಆಡಲ್ಲ.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತ ಬರ್ಬೋದು. ಟಾಪ್ 2 ಅಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ. ಟಾಪ್ 1 ಆಗ ಹನುಮಂತ ಬರ್ಬೋದು.
ಹನುಮಂತ ಬರ್ತಾರಾ?
ಹನುಮಂತ.
ಓಕೆ, ಬಕೆಟ್ ಅಂದ್ರೆ ಯಾರು?
ಆ ಚೈತ್ರ.
ಚೈತ್ರ.
ಜಗಳ ಗಂಟೆ.
ಉಸ್ರೊಳ್ಳಿ ಅಂದ್ರೆ?
ಅವಳೆ ಚೈತ್ರ.
ಅವಳೇನಾ?
ಹಾ.
Thank you. Kannada Bigg Boss ನೋಡ್ತೀರಾ?
ಹಾ.
ಯಾರು ಇಷ್ಟ ನಿಮ್ಗೆ?
ನಮ್ಗೆ ತ್ರಿವಿಕ್ರಮ್.
ಯಾಕೆ?
ಅವ್ರು ಚೆನ್ನಾಗ್ ಆಡ್ತಾರೆ, ಅವ್ರಿಗೆ ತುಂಬಾ ಮೈಂಡ್ ಓಡುತ್ತೆ, ಕರೆಕ್ಟ್ ಆಗಿ ಆಡ್ತಾರೆ.
ಓಕೆ, ಅವ್ರ ಜೊತೆ ಗೌತಮಿ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗೌತಮಿ ಅವರು ಪರವಾಗಿಲ್ಲ, ಸ್ವಲ್ಪ ಆಡ್ತಾರೆ, ಆದ್ರೆ ಒಂಚೂರು.
ಯಾರು ಚೆನ್ನಾಗ್ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಚೈತ್ರ.
ಯಾಕೆ?
ಯಾಕಂದ್ರೆ ಅವ್ರ ಮಾತ್ ಮಾತ್ರ, ಆಡೋದಂತೂ ಏನಿಲ್ಲ.
ಹಾಗೆ ಅಂತೀರಾ? ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ನನ್ಗನ್ಸ್ದಂಗೆ ತ್ರಿವಿಕ್ರಮು, ಹುಲಿ.
ಹುಲಿ ಬರ್ಬೋದಾ? Thank you. Kannada Bigg Boss ನೋಡ್ತೀರಾ?
ಹ್ಞೂ ಅಣ್ಣ, ನೋಡ್ತೀನಿ.
ಓಕೆ, ಯಾರು ಇಷ್ಟ ನಿಮ್ಗೆ?
ಹನುಮಂತು, ಹುಲಿ ಹುಲಿ.
ಯಾಕೆ ಯಾಕೆ ಹುಲಿ ಇಷ್ಟ?
ಆ ಹುಲಿ ಎಲ್ಲ ಆಟ ನಿಯತ್ತಾಗಿ ಆಡುತ್ತಣ್ಣ, ಯಾವ್ದು ಮೋಸ ಮಾಡಿ ಆಡೇ ಇಲ್ಲ ಬಿಗ್ ಬಾಸ್ ಅಲ್ಲಿ. ಹುಲಿ ಯಾವತ್ತಿದ್ರು ಹುಲಿನೇ.
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ನನಗೆ ಭವ್ಯ ಅಂದ್ರೆ ಆಗಲ್ಲ ಅಣ್ಣ.
ಯಾಕೆ?
ಅವಳು ಆಡ ಆಟಿಟ್ಯೂಡ್ ನನ್ಗೆ ಇಷ್ಟ ಆಗಿಲ್ಲ, ಅದಕ್ಕೆ ಅವಳಂದ್ರೆ ಆಗಲ್ಲ.
ಓಕೆ, ಭವ್ಯ ಜೊತೆಗೆ ತ್ರಿವಿಕ್ರಮ್ ಇರ್ತಾರಲ್ಲ, ಅವ್ರ ಬಗ್ಗೆ
ಅವ್ನ್ ಗೆದಿಬೇಕಣ್ಣ, ಅವ್ನ್ ಬಿಗ್ ಬಾಸ್ ಅವ್ನು ನಿಯತ್ತಾಗಿ ಆಡ್ತಾನೆ, ಅವ್ನ್ ಗೆದಿಬೇಕು.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಈ ವಾರ ಯಾರು ಹೋಗ್ಬೋದು?
ಈ ವಾರ ಹೋದ್ರೆ ಚೈತ್ರ ಅಕ್ಕ ಹೋಗ್ತಾರೆ.
ಚೈತ್ರ. ಹೌದು, ಚೈತ್ರ ಚೆನ್ನಾಗಿ ಆಡ್ತಾರಲ್ವಾ?
ಇಲ್ಲಾಂದ್ರೆ ಅವ್ರು ಮಾತಾಡ್ತಾರಣ್ಣ, ಅವ್ರ ಏನ್ ಲೆಕ್ಕಕ್ಕಿಲ್ಲ ಆಟಕ್ಕೆ. ಮನ್ಯಾಗ ಅದು ಅದು ಅಂತಾರಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅದ್ರಂಗೆ ಬಿಗ್ ಬಾಸ್ ಮನೆಗೆ ಅವ್ರ ಲೆಕ್ಕನೇ ಇಲ್ಲ.
ಅಷ್ಟೇ ಅಂತೀರಾ?
ಹ್ಞೂ ಅಣ್ಣ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಬಂದ್ರೆ ರಜತ್ ಮತ್ತೆ ಮೋಕ್ಷಿತ, ಭವ್ಯ. ಭವ್ಯ ಅವ್ರು ಹೋಗಲ್ಲ ಬಿಡಿ.
ಓಕೆ, ಮೋಕ್ಷಿತ ಹೇಗೆ ಆಟ ಆಡ್ತಿದ್ದಾರೆ?
ಅವ್ರ ಆಟಕ್ಕೆ ಮೋಕ್ಷಿತ ಅವ್ರು ಆಡ್ತಾರಣ್ಣ, ಅವರು ತಮ್ಗೆ ಎಷ್ಟು ಆಗುತ್ತೆ ಅಷ್ಟು ಪ್ರಯತ್ನ ಮಾಡಿ ಆಟ ಗೆದ್ದಿತಾ ಇದ್ದಾರೆ.
ಓಕೆ, ರಜತ್ ಅವ್ರು ಹೇಗೆ ಆಡ್ತಿದ್ದಾರೆ?
ರಜತ್ ಅವ್ರು ಎಲ್ಲ ಕರೆಕ್ಟ್ ಆಗಿ ಮಾಡ್ತಾರೆ ಸರ್, ಅವ್ರೇನ್ ತಪ್ಪಿಲ್ಲ. ಆದ್ರೆ ಸ್ವಲ್ಪ ಇದು ಕೋಪದಲ್ಲಿ ಮಾತುಗಳೇನೇನೋ ಬಂದ್ಬಿಡುತ್ತೆ.
ಓಕೆ, ಆ ಥರನಾ?
ಹ್ಞೂ.
ಓಕೆ, ಈಗ ಹನುಮಂತ ಜೊತೆಗೆ ಧನರಾಜ್ ಇರ್ತಾರೆ, ಅವ್ರ ಬಗ್ಗೆ?
ಅದು ಹುಲಿ, ಎಲ್ಲಾರು ಬಂದು ನಾಲ್ಕು ಕುಡಿಬೇಕಂತೆ, ಅದು ಹುಲಿ ಅದು.
ಆ ಥರನಾ? ಹುಲಿ.
ಹ್ಮ್.
ಈ ಮಂಜನ ಬಗ್ಗೆ ಏನ್ ಹೇಳ್ತೀರಾ?
ಮಂಜಣ್ಣನ ಆಡ್ತಾರಣ್ಣ, ಪಾಪ ಅವರು ಎಲ್ಲ ತಮ್ಮ ಪ್ರಯತ್ನ ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ ಅವರು.
ಯಾರು ಗೌತಮಿ ಇರ್ತಾರೆ.
ಗೌತಮಿನ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವರೇಟ್ ಹನುಮಂತು. ಹನುಮಂತು.
ಹನುಮಂತು. ಹನುಮಂತು ಚೆನ್ನಾಗಿ ಆಡ್ತಾರಾ?
ಹಾ, ಚೆನ್ನಾಗಿ ಆಡ್ತಿದಾರಲ್ಲ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತು ಮತ್ತೆ ತ್ರಿವಿಕ್ರಮ್.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂದ್ರ Chaitra.
Chaitra. Okay, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಯಾರು ಇಷ್ಟ ನಿಮ್ಗೆ?
ನಮ್ಗ ತ್ರಿವಿಕ್ರಮ್.
ಯಾಕೆ?
ಯಾಗ ಒಳ್ಳೆ ಆಟ ಆಡ್ತಾರೆ, ಚೆನ್ನಾಗ್ ಆಡ್ತಾರೆ, ಎಲ್ಲಾ ಕಡೆ ಕರೆಕ್ಟ್ ಆಗಿ ಮಾತಾಡ್ತಾರೆ, ಗೇಮ್ ಅನ್ನೋದು ಎಲ್ಲಾ ಕಡೆ ಆಡ್ತಾರೆ.
ಅಂದ್ರೆ ಈ ಸರಿ ಬಿಗ್ ಬಾಸ್ ಅವರೇ ಹೊಡಿತಾರೆ ಅಂತೀರಾ ಅಥವಾ ಹೇಗೆ?
ಇಲ್ಲ, ಅವರೇ ಹೊಡಿತಾರೆ.
ಅವರೇ ಹೊಡಿತಾರೆ. ಕಪ್ ಯಾರು ವಿನ್ ಆಗ್ಬಾರ್ದು ಅಂದ್ರೆ ಯಾರು?
ವಿನ್ ಆಗ್ಬಾರ್ದಂದ್ರೆ ಗೌತಮಿ.
ಗೌತಮಿ. ಯಾಕೆ?
ಯಾಕಂದ್ರೆ ಜಾಸ್ತಿ ಏನು ಆಟ ಆಡಲ್ಲ, ಸುಮ್ನೆ ಒಂದ್ ಕಡೆ ಇರ್ತಾರ ಮೂಲೆನಾಗ. ಇಬ್ರು ಮಂಜಣ್ಣ ಅವ್ರಿಬ್ರು ಮಾತಾಡ್ಕೊಂಡೆ ಇರ್ತಾರೆ ಒಂದ್ ಕಡೆ, ಏನು ಗೇಮ್ ಆಡಲ್ಲ, ಸುಮ್ನೆ ಹಂಗ ಆಡ್ತಾರೆ.
ಅಂದ್ರೆ ಮಂಜನ ಆಟ ಚೆನ್ನಾಗಿಲ್ಲ ಅಂತೀರಾ, ಚೆನ್ನಾಗಿದೆ ಅಂತೀರಾ?
ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ ಅಷ್ಟೇ.
ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ.
ಓವರ್ ಆಕ್ಷನ್ ಜಾಸ್ತಿ.
ಈಗ ಯಾರು ತ್ರಿವಿಕ್ರಮ್ ಜೊತೆ ಭವ್ಯ ಕೂಡ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಅವ್ ಇಬ್ರು ಚೆನ್ನಾಗ್ ಆಡ್ತಾರೆ.
ಇಬ್ರು ಚೆನ್ನಾಗ್ ಆಡ್ತಾರ. ಓಕೆ, ಯಾರು ವಿನ್ ಆಗ್ಬಾರ್ದು? ಸಾರಿ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ Top 2 Trivikram, Bhavya, Hanumanthu.
Okay, ಬರ್ಬೋದು ಅಂತೀರಾ? ಓಕೆ, ಚೈತ್ರ ಬಂದ್ರೆ ಚೈತ್ರ ಬಗ್ಗೆ ಏನ್ ಹೇಳ್ತೀರಾ?
ಚೈತ್ರ ಪ್ರಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಓಕೆ, ಚೆನ್ನಾಗಿ ಆಡಲ್ಲ ಅಂತೀರಾ? Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಯಾರು ಇಷ್ಟ ನಿಮ್ಗೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ?
ಅವ್ರು ತುಂಬಾ ಒಳ್ಳೆಯವರು. ಅವರಷ್ಟು ಒಳ್ಳೆ ಕೆಲಸಗಳು ಮಾಡಲ್ಲ. ಆಮೇಲೆ ಅವರು ತುಂಬಾ ಒಳ್ಳೆಯವರು, ಅದಕ್ಕೆ ಅವ್ರ ಇಷ್ಟ.
ಓಕೆ, ಅವ್ರ ಜೊತೆಗೆ ಭವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಒಳ್ಳೆಯವರು, ಅವ್ರು ಟಾಪ್ ಸೆಕೆಂಡ್ ಅಲ್ಲಿ ಬರ್ಬೋದಂತ ಕೇಳ್ಕೊಂತೀನಿ.
ಬರ್ತಾರಾ?
ಹಾ.
ಓಕೆ, ಈಗ ಗೆಲ್ಬಾರ್ದಂದ್ರೆ ಯಾರು?
ಗೆಲ್ಬಾರ್ದಂದ್ರೆ ಚೈತ್ರ ಬರ್ಬಾರ್ದು.
ಯಾಕೆ?
ಬರೀ ಬಕೀಟ್ ಹಿಡಿಯೋ ಕೆಲಸ ಮಾಡ್ತಾರೆ ಅಷ್ಟೇ.
ಬಕೆಟ್ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಹಿಡಿತಾರೆ.
ಅದಕ್ಕೆ ಬೇಡ ಅವರು.
ಬೇಡ.
Thank you. Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಯಾರಿಷ್ಟ?
ಹನುಮಂತು.
ಯಾಕೆ?
ಅವ್ರ ಹಳ್ಳಿಯವರು, ತುಂಬಾ ಬಡವರು, ಚೆನ್ನಾಗ್ ಆಡ್ತಾವ್ರೆ, ಎಂಟರ್ಟೈನ್ಮೆಂಟ್ ಫುಲ್ ಕೊಡ್ತಾವ್ರೆ ಎಲ್ಲರಿಗೂ.
ಹಾಗಾಗಿ ಅವರೇ ಗೆಲ್ಬೇಕಾದ್ರೆ ಹೇಗೆ?
ಅವರೇ ಗೆಲ್ಬೇಕು.
ಅವರೇ ಗೆಲ್ಬೇಕಾ? ಯಾರು ಗೆಲ್ಬಾರ್ದು ಬಿಗ್ ಬಾಸ್ ಅಲ್ಲಿ?
ಚೈತ್ರ ಕುಂದಾಪುರ್.
ಚೈತ್ರ ಕುಂದಾಪುರ. ಯಾಕೆ?
ಅವ್ರು ಜಾಸ್ತಿ ಬಕೆಟ್ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, ಈಗ ಮಂಜಾನ ಮತ್ತೆ ಗೌತಮ್ ಇದ್ರೆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮಂಜಣ್ಣ ಟಾಪ್ 2 ಬರ್ಬೋದು.
ಟಾಪ್ 2 ಬರ್ಬೋದಾ? ಗೌತಮಿ?
ಗೌತಮಿ.
ಗೌತಮಿ?
ಟಾಪ್ 3 ಬರ್ತಾರೆ.
ಟಾಪ್ 3. ಓಕೆ, ಈಗ ಯಾರು ಭವ್ಯ ಎಲ್ಲ ಇದ್ದಾರೆ, ಅವ್ರ ಬಗ್ಗೆ?
ಹಾ?
ಭವ್ಯ.
ಭವ್ಯ ಅವ್ರ ಅಷ್ಟೊಂದು ಬರಲ್ಲ.
Thank you. Kannada Bigg Boss ನೋಡ್ತೀರಾ? ಯಾರು ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಯಾಕೆ ಹನುಮಂತ?
ಸಿಂಗಲ್ ಆಗಿ ಆಡ್ತಾರೆ ಸರ್.
ಸಿಂಗಲ್ ಆಗಿ ಆಡ್ತಾನಾ?
ಹಾ.
ಡಬಲ್ ಆಗಿ ಆಡ್ತಿರೋದು ಯಾರು?
ತ್ರಿವಿಕ್ರಮ್, ಉಗ್ರಂ ಮಂಜು, ಆಮೇಲೆ ಭವ್ಯ.
ಚೆನ್ನಾಗ್ ಆಡಲ್ಲ ಅವರು? ಓಕೆ, ಯಾರು ಗೆಲ್ಬಾರ್ದು?
ತ್ರಿವಿಕ್ರಮ್ ಗೆಲ್ಬಾರ್ದು.
ಗೆಲ್ಬಾರ್ದಾ?
ಹಾ.
ಯಾರು ಗೆಲ್ಬೇಕು?
ಹನುಮಂತ ಗೆಲ್ಬೇಕು.
ಹನುಮಂತನ ಗೆಲ್ಬೇಕಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಎಸ್ ಸರ್, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ಹನುಮಂತ.
ಯಾಕೆ?
ಅವ್ರು ಚೆನ್ನಾಗ್ ಆಟ ಆಡ್ತಾರೆ, ಕಾಮಿಡಿ ಎಲ್ಲ ಮಾಡ್ತಾರೆ, ಆಮೇಲೆ ಎಲ್ಲಾರ್ಗು ನೋಡೋ ತರ ಜೋಶ್ ಎಲ್ಲ ತಂದು ಕೊಡ್ತಾರೆ, ಅದಕ್ಕೆ.
ಅವರೇ ವಿನ್ ಆಗ್ಬೇಕಾ?
ಹಾ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಯಾರು ಇಷ್ಟ ನಿಮ್ಗೆ ಈ ಸೀಸನ್?
ನಂಗೆ ತ್ರಿವಿಕ್ರಮ್ ಇಷ್ಟ ಬ್ರೋ.
ಯಾಕೆ?
ತ್ರಿವಿಕ್ರಮ್ ಅವರು ಫಿಸಿಕಲ್ ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಆಡ್ತಾರೆ. ಎಲ್ಲಾ ಟಾಸ್ಕ್ ಅಲ್ಲೂ ಅವರು 100% ಕೊಟ್ಟಿದ್ದಾರೆ, ಚೆನ್ನಾಗಿ ಆಡ್ತಾರೆ.
ಓಕೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ಇಷ್ಟ ನಿಮ್ಗೆ?
ತ್ರಿವಿಕ್ರಮ್ ಇಷ್ಟ.
ಯಾಕೆ?
ಅವ್ರು ಚೆನ್ನಾಗ್ ಆಡ್ತಾರೆ, ಅದಕ್ಕೆ.
ಟಾಪ್ 2 ಅಲ್ಲಿ ಬರ್ಬೋದು ಅಂತೀರಾ ಅಥವಾ ಏನು?
ಟಾಪ್ 2 ಅಲ್ಲಿ ಬರ್ಬೋದು. ಹನುಮಂತು ಅಂಡ್ ತ್ರಿವಿಕ್ರಮ್ ಬರ್ತಾನೆ.
ಬರ್ತಾರಾ?
ಹಾ, ಬರ್ತಾನೆ.
ಓಕೆ, ಚೆನ್ನಾಗಿ ಆಡಲ್ಲ ಅಂತ ಯಾರು?
ಚೆನ್ನಾಗ್ ಆಡಲ್ಲ ಚೈತ್ರ ಕುಂದಾಪುರ ಆಡಲ್ಲ.